ನಮಸ್ಕಾರ ಫ್ರೆಂಡ್ಸ್, ನನ್ನ ಹೆಸರು ಗವಿಸಿದ್ದಯ್ಯ ಅಂತ. ಸಿಂಪಲ್ಲಾಗಿ ಇವತ್ತು ನಾನು ಮೋಟೋ ಬ್ಲಾಗ್ನ ಯಾವ ರೀತಿ ಸ್ಟಾರ್ಟ್ ಮಾಡ್ಬೋದು ಅನ್ನೋದನ್ನು ಹೇಳ್ಕೊಡ್ತಿದ್ದೀನಿ. ನಾನು ಕೂಡ ಇದುವರೆಗೂ ಒಂದು 5-6 ವೀಡಿಯೋ ಮೋಟೋ ಬ್ಲಾಗ್ ಮಾಡಿ ಹಾಕಿದ್ದೀನಿ. ಅದರಲ್ಲಿ ಯಾವುದು ಚೆನ್ನಾಗಿಲ್ಲ. ಏನಕ್ಕೆ ಅಂತ ಹೇಳಿದ್ರೆ, ಗೊತ್ತಿಲ್ದಿರ ಯಾವುದನ್ನು ಮಾಡಬಾರ್ದು ಅಂತ ಹೇಳ್ತಾರೆ. ಪರವಾಗಿಲ್ಲ, ಗೊತ್ತಿಲ್ದಿದ್ರೆ ಮಾಡಿದ್ರೆ ನಾವು ಕಲಿಬೇಕಾಗತ್ತೆ. ಆದ್ದರಿಂದ ನಾನು ಇದನ್ನು ಇಷ್ಟು ದಿವಸ 2-3 ವೀಡಿಯೋ ಮಾಡಿ ಎಡಿಟಿಂಗ್ ಮಾಡೋಕ್ಕೆ ಬರ್ದಿರಾ, ವೀಡಿಯೋಗಳನ್ನ ಸರಿಯಾಗಿ ಮಾಡೋಕ್ಕೆ ಬರ್ದಿರಾ, ಹಾಗೂ ಹೀಗೂ ಸುಮ್ಮನೆ ಜನರೆಲ್ಲ ಗೊತ್ತಿದ್ದನ್ನು ಮಾಡಿ ಹಾಕಿದ್ದೀನಿ. ಆದರೂ ಪರವಾಗಿಲ್ಲ, ಆದರೂ ಚೆನ್ನಾಗಿಲ್ಲ ಅಷ್ಟೇ. ಆದರೆ ವೀಡಿಯೋನ ಅಪ್ಲೋಡ್ ಮಾಡಬೇಕಾದ್ರೆ ಯೂಟ್ಯೂಬಲ್ಲಿ ಏನೇನು ಸೆಟ್ಟಿಂಗ್ ಇದೆ ಅವನ್ನೆಲ್ಲ ತಿಳ್ಕೊಬೇಕು. ಯಾವ ಟೈಮಲ್ಲಿ ವೀಡಿಯೋನ ಹಾಕಬೇಕು ಅನ್ನೋದನ್ನು ಕಲ್ತ್ಕೋಬೇಕು, ಅಂದರೆ ತಿಳ್ಕೊಂಡಿರಬೇಕು. ಸುಮ್ಮನೆ ಈಗ ನಾನು ಎಕ್ಸಾಂಪಲ್ಲು ವೀಡಿಯೋ ಎಡಿಟ್ ಮಾಡಿದೆ, ಎಡಿಟ್ ಮಾಡಿದ ತಕ್ಷಣ ಅಪ್ಲೋಡ್ ಮಾಡೋದು ಅಷ್ಟೇ ಮಾಡ್ತಾಯಿದ್ದೆ. ಟ್ಯಾಗ್ಲೈನ್ ಹಾಕ್ತಾಯಿರಲಿಲ್ಲ, ಹೆಡ್ಲೈನ್ ಹಾಕ್ತಾಯಿರಲಿಲ್ಲ, ಏನೂ ಮಾಡ್ತಾಯಿರಲಿಲ್ಲ. ಇದೇ ಥರನೇ ನಾನು 4-5 ವೀಡಿಯೋ ಹಾಕಿದ್ದೀನಿ. ಒಂದು ಸತಿ ಹೋಗಿ ನೋಡಿ, ಯಾವುದು ಚೆನ್ನಾಗಿಲ್ಲ. ಆದರೆ ನಾನು ಮಾಡಿರೋ ತಪ್ಪನ್ನ ನೀವು ಯಾವುದೂ ಮಾಡಬೇಡಿ. ಸಿಂಪಲ್ಲಾಗಿ ಈಗ ನಾನು ಮೋಟೋ ಬ್ಲಾಗ್ನ ಮಾಡಬೇಕು ಅಂತ ಹೇಳಿದ್ರೆ ಎಲ್ಲರೂ ಏನು ಅನ್ಕೊತಾರೆ, ಗೋಪುರ ಬೇಕು, ಆಮೇಲೆ ಒಂದು ಒಳ್ಳೆ ಮೈಕ್ ಬೇಕು, ಎಲ್ಲ ಬೇಕು. ಆದರೆ ನಮ್ಮ ಹತ್ರ ಅದಕ್ಕೆಲ್ಲ ತೊಗೊಳಕ್ಕೆ ದುಡ್ಡಿಲ್ಲ ಅಂದಾಗ ನಾವೇನು ಮಾಡ್ಬೋದು? ಸಿಂಪಲ್ ಇರೋ ಫೋನಲ್ಲಿ ಒಂದು ಒಳ್ಳೆ ಫೋನ್ ಇದ್ದರೆ ಒಳ್ಳೆಯದು. ಏಕೆಂದರೆ ಒಂದು 4K video ಆಗೋ ಥರ ಒಂದು ಫೋನ್ ಇದ್ದರೆ ಒಳ್ಳೆಯದು. ಅದೇ ಫೋನಲ್ಲಿ ನೀವು ವೀಡಿಯೋ ಮಾಡಿಕೊಂಡು ಎಡಿಟಿಂಗ್ನ ಮಾಡಿ. ಫಸ್ಟು ಎಡಿಟಿಂಗ್ನ ಚೆನ್ನಾಗಿ ಮಾಡಬೇಕು, ಅಂದರೆ ಕಲಿಬೇಕು. ಯಾವುದಾದ್ರೂ ಒಂದು ಆ್ಯಪ್ನ, ಈಗ ನಾನು VN ಅಂತ ಒಂದು ಆ್ಯಪ್ ಇದೆ, ವೀಡಿಯೋ ಎಡಿಟರ್, ಅದನ್ನು ತೊಗೊಂಡಿದ್ದೀನಿ, ಅಂದರೆ ಡೌನ್ಲೋಡ್ ಮಾಡ್ಕೊಂಡಿದ್ದೀನಿ, ಫ್ರೀಯಾಗಿ ಸದ್ಯಕ್ಕೆ ಯೂಸ್ ಮಾಡ್ತಾಯಿದ್ದೀನಿ. ಅದರಲ್ಲಿ ನೀವು ಕೂತ್ಕೊಂಡು ಒಂದು ವಾರ ಕೂತ್ಕೊಂಡು ಅದರಲ್ಲೇ ವೀಡಿಯೋಗಳಿದ್ದಾವೆ, ಅದೇ ಆ್ಯಪಲ್ಲಿ ವೀಡಿಯೋಗಳಿದ್ದಾವೆ, ಯಾವ ರೀತಿ ಎಡಿಟಿಂಗ್ ಮಾಡೋದು, ಯಾವ ರೀತಿ ಅದ್ರ ಮೇಲೆ ರೈಟಿಂಗ್ ಮಾಡೋದು, ವೀಡಿಯೋಗಳನ್ನ ಪ್ರತಿಯೊಂದು ಅದರಲ್ಲೇ ಕೊಟ್ಟಿದ್ದಾರೆ. ಅದ್ರಲ್ಲಿ ನೋಡ್ಕೊಂಡು ಕಲಿಬೋದು. ಮೊದಲು ಅದನ್ನು ನಾವು ಮಾಡಬೇಕು ಫಸ್ಟು ವೀಡಿಯೋ ಎಡಿಟಿಂಗ್ ಮಾಡೋದನ್ನ. ಮತ್ತು ಯೂಟ್ಯೂಬಲ್ಲೂ ಕೂಡ VN ಆ್ಯಪದು ವೀಡಿಯೋಗಳು ಎಡಿಟ್ ಮಾಡೋದು ಹೆಂಗೆ ಅಂತ ಸರ್ಚ್ ಮಾಡಿದ್ರೆ ಎಷ್ಟೊಂದು ಸಿಗುತ್ತೆ. ಅದನ್ನು ನೋಡಿಕೊಂಡು ನಾವು ಕಲಿಬೋದು. ಕಲ್ತು ಪ್ರಾಕ್ಟೀಸ್ ಮಾಡಿ ಆಮೇಲೆ ಒಂದು ಒಳ್ಳೆ ಔಟ್ಪುಟ್ ಬರೋ ಥರ ಒಂದು ವೀಡಿಯೋ ಮಾಡಿ ಅಪ್ಲೋಡ್ ಮಾಡಿ. ನಾನು ಸ್ಟಾರ್ಟಿಂಗಲ್ಲಿ ಅದನ್ನು ಯಾವುದೂ ಮಾಡಿಲ್ಲ, ಮಾಡ್ದಿರನೇ ಸುಮ್ಮನೆ ಏನೋ ಒಂದು ಮಾಡಿ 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 ಹಾಕಿದ್ದೀನಿ. ವೀಡಿಯೋ ಅಂತೂ ಯಾವೂ ಚೆನ್ನಾಗಿಲ್ಲ. ಆದರೆ ಒಂದು ಮಟ್ಟಿಗೆ ಒಂದು ಎಕ್ಸ್ಪೀರಿಯೆನ್ಸ್ ತಂದುಕೊಟ್ಟಿದೆ, ಈ ರೀತಿ ಎಲ್ಲ ಮಾಡಬಾರ್ದು ಅಂತ. ಸ್ಟಾರ್ಟಿಂಗಲ್ಲಿ ಮೋಟೋ ಬ್ಲಾಗ್ ಮಾಡಬೇಕಾದ್ರೆ ನಾನು ಸಿಂಪಲ್ಲಾಗಿ ನನಗೇನು ಬೇಕಾಗಿತ್ತು, ಒಂದು ಹೆಲ್ಮೆಟ್ ಬೇಕಾಗಿತ್ತು, ಹೆಲ್ಮೆಟ್ಗೆ ಒಂದು ಮೌಂಟ್ ಬೇಕಾಗಿತ್ತು. ಕ್ಯಾಮ್ರಾ ಯಾವುದೂ ಇರಲಿಲ್ಲ ನನ್ನ ಹತ್ರ, ಆ್ಯಕ್ಷನ್ ಕ್ಯಾಮ್ರಾ ಯಾವುದೂ ಇರಲಿಲ್ಲ, 360 ಕ್ಯಾಮ್ರಾ ಯಾವುದೂ ಇಲ್ಲ, ಏನೂ ಇಲ್ಲ. ಒಂದು ಓಪೋ ಒಂದು ಫೋನು, ಅದರಲ್ಲಿ 4Kಯಲ್ಲಿ ಒಂದು ಅಷ್ಟು ವೀಡಿಯೋಗಳನ್ನ ಅಂದರೆ ಮಾಡಿ ಹಾಕಿದ್ದೀನಿ. ಇನ್ನು ಸದ್ಯಕ್ಕೆ ನಾನು ಏನು ತೊಗೊಂಡಿದ್ದೀನಿ ಅಂತ ಹೇಳಿದ್ರೆ, ಇವಾಗ ಸದ್ಯಕ್ಕೆ ನೋಡಿ, ಇದು ಮೈಕ್ ತೊಗೊಂಡಿದ್ದೀನಿ. ಇದರಲ್ಲಿ ಏನು ಅಷ್ಟೊಂದು ಕ್ಲಿಯರಿಟಿ ಬರಲ್ಲ. ಮನೇಲಿ ಏನಾದರೂ ಮಾಡ್ಕೊತೀವಿ, ಈ ಥರ ವೀಡಿಯೋ ರೆಕಾರ್ಡ್ ಮಾಡ್ತೀವಿ ಅಂತ ಹೇಳಿದ್ರೆ ಯೂಸ್ ಆಗುತ್ತೆ. ಅದು ಬಿಟ್ಟರೆ ನೀವು ಗಾಡೀಲಿ ಹೋಗ್ಬೇಕಾದ್ರೆ ಇದನ್ನೆಲ್ಲ ಮಾಡ್ತೀನಿ ಅಂದರೆ ತುಂಬ ಸೌಂಡು ಇದು ಬರುತ್ತೆ, ಗುಜ್ ಅನ್ನೋ ಥರ ಸೌಂಡೆಲ್ಲ ಬರುತ್ತೆ ಇದರಲ್ಲಿ. ಆದ್ರೂ ಓಕೆ, ಅಂದರೆ ಇನ್ನೂ ನಾವು ಕಲಿತಾ ಇರೋದ್ರಿಂದ ನಮಗೊಂದು ಐಡಿಯಾ ಬರುತ್ತೆ. ಇದೇ ಮೈಕ್ನ ಯೂಸ್ ಮಾಡಿಕೊಂಡು ನಾವು ಯಾವ ರೀತಿ ಇನ್ನೂ ಚೆನ್ನಾಗಿ ಮಾಡ್ಬೋದು ಅಂತ ಇನ್ನೂ ನಾವು ಕಲಿಬೋದು, ಕಲ್ತ್ಕೊತೀನಿ ನಾನು. ಈ ಮೈಕ್ನ ತೊಗೊಂಡಿದ್ದೀನಿ. ಇದನ್ನು ನಾನು ಫ್ಲಿಪ್ಕಾರ್ಟಲ್ಲಿ ತೊಗೊಂಡಿದ್ದೆ, ಒಂದು 250 ರೂಪಾಯಿನೋ ಅಷ್ಟೇ ಇದು ತೊಗೊಂಡಿದ್ದೆ. ನೋಡಿ, ಹಿಂಗಿದೆ, ಸಿಂಪಲ್ಲಾಗಿ ಈ ಥರ ಇದೆ. ಇದನ್ನು ನೀವು ಫೋನ್ಗೆ ಹಾಕೊಬೋದು. ಈ ಥರ ಫೋನ್ಗೆ ಹಾಕ್ಕೊಂಡು ಇದನ್ನು ಆನ್ ಮಾಡಿದ್ರೆ, ಕನೆಕ್ಟ್ ಮಾಡಿಕೊಂಡ್ರೆ ಬರುತ್ತೆ, ಕನೆಕ್ಟ್ ಆಗುತ್ತೆ. ಇದು ಓಕೆ, ಸರಿನಾ? ಇದಕ್ಕೊಂದು ಚಾರ್ಜಿಂಗ್ ಇದು ಕೇಬಲ್ ಕೊಡ್ತೀನಿ, ಇದಕ್ಕೆ ಚಾರ್ಜಿಂಗ್ ಹಾಕೋಬೋದು, ಸಿ ಪಿನ್ ಇದೆ. ಅದ್ರ ಜೊತೆಗೆ ಏನು ತೊಗೊಂಡೆ ಅಂತ ಹೇಳಿದ್ರೆ, ನನ್ನ ಹತ್ರ ಹೆಲ್ಮೆಟ್ ಇರಲಿಲ್ಲ, ಬೇರೆ ಹೆಲ್ಮೆಟ್ ಇತ್ತು, ಹಾಫ್ ಹೆಲ್ಮೆಟ್ಟು. ಈ ಹೆಲ್ಮೆಟ್ ತೊಗೊಂಡೆ. ಈ ಹೆಲ್ಮೆಟ್ ಇದೆಯಲ್ಲ, ಇದನ್ನು ನಾನು ಆಫರ್ 50% ಆಫರಲ್ಲಿ ತೊಗೊಂಡಿದ್ದು. ಓಪನ್ ಬಾಕ್ಸ್ದು ಗೋಡನ್ಗಳಿರ್ತಲ್ಲ, ಅಲ್ಲಿ ತೊಗೊಂಡಿದ್ದು. 650 ರೂಪಾಯಿ ಇದು ತೊಗೊಂಡಿದ್ದು 50% ಆಫರಲ್ಲಿ. ಇದು ಮೌಂಟ್ ಇದೆಯಲ್ಲ, ಇದು ಅಷ್ಟೇ. ಇದನ್ನು ನಾನು ಮೀಶೋದಲ್ಲಿ ತೊಗೊಂಡೆ. ಇದು 230 ರೂಪಾಯಿ ಅಷ್ಟೇ ಮೀಶೋದಲ್ಲಿ ನಾನು ತೊಗೊಂಡಾಗ. ಒಂದೊಂದು ಸತಿಗೆ ಒಂದೊಂದು ರೇಟ್ ಇರುತ್ತೆ, ನೋಡ್ಕೊಂಡು ತೊಗೊಳ್ಳಿ. ಇದನ್ನು ಈ ರೀತಿ ಮೌಂಟ್ ಮಾಡ್ಕೊಬೋದು. ಈ ಥರ ಕ್ಲಿಪ್ ಬರುತ್ತೆ ಇಲ್ಲಿ, ಈಸಿನೇ ಇದೆ. ಕ್ಲಿಪ್ ಮಾಡಿಕೊಂಡು ಫೋನ್ನ ನೀವು ಇದಿದೆಯಲ್ಲ ಇದಕ್ಕೆ ಮೌಂಟ್ ಮಾಡ್ಕೊಬೋದು. ಇಲ್ಲ ಗ್ರಿಪ್ಪಾಗಿರುತ್ತೆ, ತೊಂದರೆ ಏನಿಲ್ಲ, ನೀವು ಬೀಳುತ್ತೆ ಅನ್ನೋ ಭಯ ಏನಿಲ್ಲ. ಮೌಂಟ್ ಮಾಡ್ಕೊಬೋದು. ಹೆಲ್ಮೆಟ್ ಹಾಕ್ಕೊಂಡ್ರೆ. ಈ ಹೆಲ್ಮೆಟಲ್ಲಿ ಫಾಲ್ಟ್ ಇದೆ, ನನಗೆ ಗೊತ್ತಿದ್ದಿಲ್ಲ, ಹೋಗ್ತಾ ಹೋಗ್ತಾ ಗೊತ್ತಾಯಿತು. ಕಲಿಬೇಕು ಅಂತೀವಲ್ಲ ಅದಕ್ಕೇ. ಈ ಗ್ಯಾಪ್ ಇದೆಯಲ್ಲ, ಈ ಗ್ಯಾಪಲ್ಲಿ ಒಳ್ಳೆ ಹೆಲ್ಮೆಟ್ ಆದರೆ ಒಂದು ಬಟ್ಟೆ ಥರ ಒಂದು ಕವರಿಂಗ್ ಬರುತ್ತೆ. ಆವಾಗ ನಿಮ್ಗೆ ಹೆಲ್ಪ್ಫುಲ್ ಆಗುತ್ತೆ. ಏನಂದರೆ ಮೈಕ್ ಹಾಕ್ಕೊಂಡಿರ್ತೀರಲ್ಲ, ಗಾಳಿ ಜಾಸ್ತಿ ಬರಲ್ಲ. ಇದರಲ್ಲಿಲ್ಲ, ಇದರಲ್ಲಿ ಇಲ್ಲದೇ ಇರೋದ ಕಾರಣ ಜಾಸ್ತಿ ಸೌಂಡ್ ಬರುತ್ತೆ. ನನಗೆ ಗೊತ್ತಿದ್ದಿಲ್ಲ, ಎಕ್ಸ್ಪೀರಿಯೆನ್ಸ್ ಆದಮೇಲೆ ನನಗೆ ಗೊತ್ತಾಗಿದ್ದು ಇವಾಗ. ನಾನು ಮೈಕ್ನ ಇಲ್ಲಿ ಈ ಪೋರ್ಷನಲ್ಲಿ ಹಾಕ್ಕೊತೀನಿ. ಬೆಟರ್ ಇದನ್ನು ಇನ್ನೂ ಎಲ್ಲ ಹಾಕ್ಕೊಬೋದು ಅಂತ ಗೊತ್ತಿಲ್ಲ, ನೋಡೋಣ, ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ. ಹೆಲ್ಮೆಟ್ ಮೌಂಟ್ ತೊಗೊಂಡಿದ್ದೀನಿ. ಅದಾದಮೇಲೆ ವೀಡಿಯೋಗಳು ಮಾಡೋಕ್ಕೆ ಮನೇಲಿ ಏನಾದರೂ ಮಾಡೋಕ್ಕೆ ಬೇಕಾಗುತ್ತೆ ಅಂದ್ಬಿಟ್ಟು ಒಂದು ಸೆಲ್ಫಿ ಸ್ಟಿಕ್ ತೊಗೊಂಡಿದ್ದೀನಿ. ಇವಾಗ ಅದೇ ಸೆಲ್ಫಿ ಸ್ಟಿಕ್ಕಲ್ಲಿ ನಾನು ಕ್ಯಾಮ್ರಾ ಇಟ್ಟಿದ್ದೀನಿ.
ಇದೊಂದು ತೊಗೊಂಡಿದ್ದೀನಿ. ಇದು ಅಷ್ಟೇ ಒಂದು 300 ರೂಪಾಯಿ, 200, 300 ರೂಪಾಯಿ ಒಳಗಡೆನೇ ಇದೆ. ಇದನ್ನು ಯೂಸ್ ಮಾಡ್ಕೊಬೋದು ಈ ಥರ ವೀಡಿಯೋ ಮಾಡಬೇಕಾದ್ರೆ. ಯಾಕೆಂದರೆ ಮೋಟೋ ಬ್ಲಾಗು ಮಾಡಿಕೊಂಡು ಯಾವಾಗಲೂ ನಾವು ಟ್ರಾವೆಲಿಂಗ್ ಮಾಡೋದೇ ಹಾಕ್ತೀವಿ ಅಂದರೆ ಆಗಲ್ಲ. ಅದು ಕೆಲವು ವೀಡಿಯೋಗಳನ್ನ ನಾವು ಮಾತಾಡಿರ್ಬೇಕಾದ್ರೆ ವಾಯ್ಸ್ ಸರಿಯಾಗಿ ಬಂದಿರಲ್ಲ, ಇಲ್ಲಾಂತಂದರೆ ಏನೋ ಒಂದು ಇನ್ಸಿಡೆಂಟ್ ನಡೆದಿರುತ್ತೆ, ಅದು ಅರ್ಧಂಬರ್ಧ ಇರುತ್ತೆ. ಅದನ್ನು ನಾವು ಎಕ್ಸ್ಪ್ಲೈನ್ ಮಾಡಬೇಕು ಅಂತ ಹೇಳಿದ್ರೆ ಒಂದು ವೀಡಿಯೋ ಮಾಡಿ ಜೊತೆಗೆ ಹಾಕಬೇಕಾಗತ್ತೆ, ಎಡಿಟಿಂಗ್ ಮಾಡಬೇಕಾದ್ರೆ ಜೊತೆಗೆ ಮರ್ಜ್ ಮಾಡಬೇಕಾಗತ್ತೆ. ಅದಕ್ಕೋಸ್ಕರ ಇದೊಂದು ಯೂಸ್ ಆಗುತ್ತೆ. ಅದಾದಮೇಲೆ ಒಂದು ಪವರ್ ಬ್ಯಾಂಕ್ ತೊಗೊಂಡಿದ್ದೀನಿ. ಇದು ರೀಸೆಂಟಾಗಿ ಒಂದು 2 ದಿವಸ ಆಯಿತು ಅಷ್ಟೇ ತೊಗೊಂಡು ನಾನು. ಇದು ತೊಗೊಂಡಿದ್ದಲ್ಲ, ಆ್ಯಕ್ಚುಲಿ ನನಗೆ ಇನ್ನೊಂದು ಫೋನ್ ಬೇಕಾಗಿತ್ತು ಮೋಟೋ ವ್ಲಾಗ್ ಮಾಡಬೇಕಾದ್ರೆ. ಕೆಲವರು ಮೋಟೋ ವ್ಲಾಗ್ ಮಾಡಬೇಕಾದ್ರೆ ಅದಕ್ಕೆ ಅಂತಲೇ ಟೈಮ್ ಕೊಡ್ತಾರೆ, ಅದಕ್ಕೇ ಟೈಮ್ ಸ್ಪೆಂಡ್ ಮಾಡ್ತಾರೆ. ಆದರೆ ನಮ್ಮ ಥರ ಇರೋರು ಮಧ್ಯದಲ್ಲಿ ಕೆಲಸನೂ ಮಾಡಬೇಕು, ದುಡಿಲೂ ಬೇಕು, ಮೋಟೋ ವ್ಲಾಗ್ ಮಾಡೋಕ್ಕೆ ಇಷ್ಟ ಇರುತ್ತೆ. ಅಂಥವರೆಲ್ಲ ಏನು ಮಾಡಬೇಕು ಅಂತ ಹೇಳಿದ್ರೆ ಒಂದೇ ಫೋನ್ ಇಟ್ಕೊಂಡು ಕೆಲಸನೂ ಮಾಡ್ಕೊಂಡು ಏನೂ ಮಾಡೋಕ್ಕಾಗಲ್ಲ. ಕೆಲಸ ಅಂತ ಹೇಳಿದ್ರೆ ಮೋಟೋ ವ್ಲಾಗ್ ಮಾಡಬೇಕು ಅಂದರೆ ನಾವು ಕೆಲಸ ಯಾವ ರೀತಿ ಮಾಡಬೇಕು, ಪೋರ್ಟರು, ಝೊಮ್ಯಾಟೊ, ಸ್ವಿಗ್ಗಿ, ಡೆಲಿವರಿ ಥರ ಏನಿದೆ ಅಂಥ ಕೆಲಸಗಳನ್ನ ಮಾಡಿಕೊಂಡು ಮೋಟೋ ಬ್ಲಾಗ್ ಮಾಡಿದ್ರೆ ಸ್ವಲ್ಪ ನಮಗೆ ಅರ್ನಿಂಗು ಆಗುತ್ತೆ, ಜೊತೆಗೆ ಮೋಟೋ ಬ್ಲಾಗ್ ಮಾಡಿ ವೀಡಿಯೋ ಮಾಡೋಕ್ಕೆ ಟೈಮು ಸಿಗುತ್ತೆ. ಎರಡರಲ್ಲೂ ಒಂದೇ ಮಾಡ್ಬೋದು. ಈ ಥರ ಮಾಡೋದ್ರಿಂದ ನಮಗೆ ಒಂದೇ ಫೋನಲ್ಲಿ ಮಾಡೋಕ್ಕಾಗಲ್ಲ. ನಮಗೆ ಕಂಟೆಂಟ್ ಸಿಗೋದು ಇಲ್ಲಿ ಡೆಲಿವರಿ ಪಿಕಪ್ ತೊಗೊಂಡಾಗ, ಡ್ರಾಪ್ ಹಾಕಿದಾಗ, ಕಸ್ಟಮರ್ಗಳು ಮಾತಾಡಿಸಿದಾಗ ಅದ್ರಲ್ಲಿ ನಮಗೆ ಕಂಟೆಂಟ್ ಸಿಗುತ್ತೆ. ನಾವು ಒಂದೇ ಫೋನ್ ಇದ್ದಾಗ ಏನಾಗುತ್ತೆ ಅಂದರೆ ಇದನ್ನು ನಾವು ಕ್ಯಾಪ್ಚರ್ ಮಾಡೋಕ್ಕಾಗಲ್ಲ. ಡೆಲಿವರಿ ತೊಗೋಬೇಕಾದ್ರೂ ಕೂಡ ನಾವು ಡೆಲಿವರಿ ಅಪ್ಡೇಟ್ ಮಾಡಬೇಕು, ಲೊಕೇಶನ್ ನೋಡ್ಕೊಬೇಕು, ಈ ಥರ ಎಲ್ಲ ಇದ್ದಾಗ ಫೋನ್ ಆಫ್ ಮಾಡಬೇಕಾಗುತ್ತೆ, ವೀಡಿಯೋ ಮಾಡೋಕ್ಕಾಗಲ್ಲ. ಪಿಕಪ್ ಡ್ರಾಪ್ ಮಾಡಬೇಕಾದ್ರೂ ಸೇಮ್. ಅವಾಗ ಏನಾಗುತ್ತೆ, ನಾವು ಫೋನ್ ಆಫ್ ಮಾಡಲೇಬೇಕಾಗುತ್ತೆ. ಅದಕ್ಕೋಸ್ಕರ ನನಗೆ ಇನ್ನೊಂದು ಫೋನ್ದು ಅವಶ್ಯಕತೆ ಇತ್ತು. ಅದಕ್ಕೋಸ್ಕರ ನಿನ್ನೆ ಈ ಫೋನ್ ತೊಗೊಂಡೆ ನಾನು. ಗ್ಯಾಲಕ್ಸಿ A55 5G ತೊಗೊಂಡಿದ್ದೀನಿ. ಇದು 12 GB RAM ಬರುತ್ತೆ. ಅಂದರೆ ವೀಡಿಯೋಗಳಿಗೆ ಸ್ವಲ್ಪ ಸ್ಪೇಸ್ ಜಾಸ್ತಿ ಬೇಕಾಗಿರೋದ್ರಿಂದ ಇದನ್ನು ತೊಗೊಂಡಿದ್ದೀನಿ. ಇದೇ ಫೋನು. ಇದರಲ್ಲಿ ನಾನು ಈಗ ಈ ವಿಡಿಯೋ ಎಡಿಟಿಂಗ್ ಮಾಡೋಕ್ಕಾಗಲಿ, ಮತ್ತು ಫೋನ್ ಹ್ಯಾಂಗ್ ಆಗಲ್ಲ, ಮತ್ತು ಎರಡು ಫೋನ್ ಇರೋದ್ರಿಂದ ನಾನು ಇವಾಗ ಸ್ವಲ್ಪ ಈಸಿಯಾಗಿ ಪ್ರತಿಯೊಂದನ್ನು ಕ್ಯಾಪ್ಚರ್ ಮಾಡಿಕೊಂಡು ಎಡಿಟಿಂಗಲ್ಲಿ ಹಾಕ್ಕೊಬೋದು, ಒಂದು ಕಂಟೆಂಟ್ ಅಂತ ಸಿಗುತ್ತೆ. ಇದಾದಮೇಲೆ ವೀಡಿಯೋನ ತೊಗೊಂಬಂದು ಈಗ ಮಿನಿಮಮ್ಮು ನಮ್ಮ ಲೆಂತ್ ಇರುತ್ತೆ. ಎಕ್ಸಾಂಪಲು ಒಂದು ಸತಿ ನಾವು ಒಂದು ಟ್ರಿಪ್ಗೆ ಹೋದಾಗ ಪಿಕಪ್ ಮಾಡಿ ಡ್ರಾಪ್ಗೆ ಹೋದಾಗ ವೀಡಿಯೋಗಳು ಮಾಡ್ಕೊಂಡು ಹೋಗ್ಬೇಕಾದ್ರೆ ಮಿನಿಮಮ್ 20 ನಿಮಿಷ 40 ನಿಮಿಷ ವೀಡಿಯೋ ರೆಕಾರ್ಡ್ ಆಗಿರುತ್ತೆ. ಓಕೆ, ಅದನ್ನು ನಾವು ಎಡಿಟಿಂಗ್ ಮಾಡಿ ಹಾಕಬೇಕು. ಅದಕ್ಕೋಸ್ಕರ ನಾನು VN ಅಂತ ಆ್ಯಪ್ ಯೂಸ್ ಮಾಡ್ತಾಯಿದ್ದೀನಿ. ಓಕೆ, ಅದು ಸ್ಟಾರ್ಟಿಂಗಲ್ಲಿ ಫ್ರೀಯಾಗೇ ಸಿಗುತ್ತೆ. ನೀವು ಅದರಲ್ಲಿರೋ ಎಕ್ಸ್ಟ್ರಾ ಫ್ಯೂಚರ್ನ ನೀವೇನಾದರೂ ಬಳಸ್ಕೊತೀನಿ ಅಂದರೆ ಸಬ್ಸ್ಕ್ರೈಬ್ ಅಮೌಂಟ್ ಕೇಳುತ್ತೆ, ಅದನ್ನು ಕೊಟ್ಟು ತೊಗೋಬೋದು. ಕಡಿಮೆನೇ ಇದೆ ಅದನ್ನು. ವರ್ಷಕ್ಕೆ 1200 ಆ ಥರ ಇದೆ, ತಿಂಗ್ಳಿಗಾದ್ರೆ 150 ರೂಪಾಯಿ ಆ ಥರ ಏನೋ ಇದೆ, ತೊಗೊಬೋದು, ತೊಂದರೆ ಇಲ್ಲ. ಅದಾದಮೇಲೆ ವೀಡಿಯೋನ ಅಪ್ಲೋಡ್ ಮಾಡಬೇಕಾದ್ರೂ ಅಷ್ಟೇ ಸ್ವಲ್ಪ ಟೈಮಿಂಗ್ಸ್ ನೋಡಿಕೊಂಡು, ಬೆಳಗ್ಗೆ ಹೊತ್ತಿಲ್ಲ ಸಾಯಂಕಾಲದ ಹೊತ್ತು ಪೀಕ್ ಅವರು, ಜನ ಯಾವಾಗ ಫ್ರೀ ಇರ್ತಾರೆ ಆ ಟೈಮಲ್ಲಿ ವೀಡಿಯೋನ ಅಪ್ಲೋಡ್ ಮಾಡಬೇಕು. ನೋಡಿ ಫ್ರೆಂಡ್ಸ್, ನಾನು ಇವಾಗ ಮೋಟೋ ಬ್ಲಾಗ್ ಮಾಡೋಕ್ಕೋಸ್ಕರ ಇಷ್ಟು ಐಟಮ್ ತೊಗೊಂಡಿದ್ದೀನಿ. ಇನ್ನೂ ಕಲಿಬೇಕು, ಕಲ್ತು ಇನ್ನೂ ಚೆನ್ನಾಗಿ ವೀಡಿಯೋಗಳನ್ನ ಮಾಡಾಕ್ತೀನಿ. ಸಪೋರ್ಟ್ ಮಾಡಿ. ಧನ್ಯವಾದ.